Modi ಸರ್ಕಾರದ ವಿರುದ್ಧ Rahul Gandhi ವಾಗ್ದಾಳಿ. ಘೋಷಣೆಗಳ ನೀಡೋದನ್ನ ಕರಗತ ಮಾಡಿಕೊಂಡಿರೋ ಮೋದಿ, ಭಾರತದ ಉತ್ಪಾದನೆ ಕೆಳಮಟ್ಟದಲ್ಲಿದೆಯಾ? ಘೋಷಣೆ ಕಲೆಯಲ್ಲಷ್ಟೇ ಪರಿಣಿತರಾದ್ರ ಮೋದಿಯವರು? ವೈರಲ್ ಆಗ್ತಾ ಇದೆ ರಾಹುಲ್ ಗಾಂಧಿಯ ಮತ್ತೊಂದು ವಿಡಿಯೋ. ನಮಸ್ಕಾರ. ದಿಟ್ಟ ನಾಯಕ Rahul Gandhi ಅವರು ಜನರ ಮುಂದೆ ಮೋದಿಯ ಸುಳ್ಳು ಹೇಳಿಕೆಗಳನ್ನು ಎಡೆ ಎಡೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಸರ್ಕಾರದ ಪ್ರತಿ ನಡೆಯನ್ನು ಗಮನಿಸ್ತಾ ಇರೋ Rahul Gandhi ಅವರು ಸರ್ಕಾರ ತಪ್ಪು ಹಾದಿಯಲ್ಲಿ ನಡೆಯುವಾಗ ಎಚ್ಚರಿಕೆ ನೀಡ್ತಾ ಇದ್ದಾರೆ. ದೇಶಕ್ಕೆ ಆಪತ್ತು ಎದುರಾದಾಗ ಸರ್ಕಾರದ ಪರವಾಗಿ ನಿಂತಿದ್ದಾರೆ ಕೂಡ Rahul Gandhi ಅವರು. ಇದರಿಂದ ಒಗ್ಗಟ್ಟು ಹೇಗಿರಬೇಕು ಅನ್ನೋ ಪಾಠವನ್ನ Rahul Gandhi ಅವರು ಮಾಡಿದ್ದಾರೆ. ಬರೀ ಖಾಲಿ ಮಾತಾಡದೆ ದಾಖಲೆ ಸಮೇತ ಸಾಕ್ಷಿ ಸಮೇತ ಮಾತನಾಡೋ Rahul Gandhi ಅವರು ಇದೀಗ ಮತ್ತೊಂದು ವಿಚಾರದ ಬಗ್ಗೆ ಮಾತಾಡಿರೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಹೌದು, ದೇಶದಲ್ಲಿ ಬಡತನ ತಾಂಡವವಾಡ್ತಾ ಇದ್ರು ಭಾರತ 5 ಟ್ರಿಲಿಯನ್ ಆರ್ಥಿಕತೆ ಆಗಲಿದೆ ಅಂತ ಘಂಟಾಘೋಷವಾಗಿ ಸುಳ್ಳನ್ನ ಹೇಳೋ ಮೋದಿಯವರು ಈ ಹಿಂದೆ ಶೀಘ್ರದಲ್ಲೇ ಇಡೀ ಜಗತ್ತು ಭಾರತದಲ್ಲಿ ತಯಾರಿಸಿದ ಸ್ಮಾರ್ಟ್ ಫೋನ್ಗಳನ್ನು ಬಳಸಲಿದೆ ಅಂತ ಹೇಳಿದರು. ಹಾಗೇನೆ ಮೋದಿ ಹೇಳ್ತಾ ಇರೋ ಮೇಕ್ ಇನ್ ಇಂಡಿಯಾ ಮುಖವಾಡವನ್ನ Rahul Gandhi ಅವರು ಕಳಚಿದ್ದಾರೆ. ಈ ಹಿಂದೆ ಸಂಸತ್ತಿನಲ್ಲಿ Rahul Gandhi ಅವರು Narendra Modi ನೇತೃತ್ವದ ಕೇಂದ್ರ ಸರ್ಕಾರದ ಮೇಕ್ ಇನ್ ಇಂಡಿಯಾ ಯೋಜನೆ ಉತ್ತಮ ಆಗಿದ್ರೂ ಕೂಡ ವಿಫಲ ಆಗಿದೆ ಅಂತ ಹೇಳಿದ್ರು. ಉತ್ಪಾದನೆಯನ್ನ ಹೆಚ್ಚಿಸುವಲ್ಲಿ ನಮ್ಮ ದೇಶ ನೀರಸ ದಾಖಲೆಯನ್ನ ಹೊಂದಿದೆ. ನಾವು ಉತ್ಪಾದನೆಯನ್ನ ಚೀನಾಕ್ಕೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ತಮ್ಮ ಮೊಬೈಲ್ ಫೋನನ್ನ ತೋರಿಸ್ತಾ ನಾವು ಈ ಫೋನನ್ನ ಭಾರತದಲ್ಲಿ ತಯಾರು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀವಿ. ಆದರೆ ಇವುಗಳನ್ನ ಇಲ್ಲಿ ಉತ್ಪಾದಿಸೋದಿಲ್ಲ, ಬದಲಾಗಿ ಜೋಡಿಸ್ತಾ ಇದ್ದೀವಿ ಅಷ್ಟೇ ಅಂತ ಹೇಳಿದ್ರು. Rahul Gandhi ಅವರ ಈ ಹೇಳಿಕೆ ಸಂಚಲನವನ್ನ ಸೃಷ್ಟಿ ಮಾಡಿತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ನಡುವೆ ನವದೆಹಲಿಯ ನೆಹರು ಪ್ರದೇಶದಲ್ಲಿರೋ ಎಲೆಕ್ಟ್ರಾನಿಕ್ ಮಳಿಗೆಗಳಿಗೆ Rahul Gandhi ಅವರು ಭೇಟಿಯನ್ನ ನೀಡಿದ್ದಾರೆ. ಜೊತೆಗೆ ಎಲೆಕ್ಟ್ರಾನಿಕ್ ಟೆಕ್ನಿಷಿಯನ್ಗಳ ಜೊತೆಗೆ ಸಂವಾದವನ್ನ ನಡೆಸಿದ್ದಾರೆ. ಮೇಕ್ ಇನ್ ಇಂಡಿಯಾ ಕುರಿತು ಪ್ರಧಾನಿ Narendra Modi ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ Congress ನಾಯಕ Rahul Gandhi ಅವರು ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಮಹತ್ವಾಕಾಂಕ್ಷೆಯ ಯೋಜನೆ ವಿಫಲ ಆಗಿದೆ ಅಂತ ಹೇಳಿದ್ದು, ಭಾರತದಲ್ಲಿ ಐಫೋನ್ಗಳನ್ನು ತಯಾರಿಸದೆ ಬಿಡಿ ಭಾಗಗಳನ್ನು ಜೋಡಿಸೋದ್ರಿಂದ ಚೀನಾಗೆ ಮಾತ್ರ ಲಾಭ ಆಗ್ತಾ ಇದೆ ಅಂತ Rahul Gandhi ಅವರು ತಿಳಿಸಿದ್ದಾರೆ. ಮುಂದುವರೆದು ಮಾತನಾಡಿದ Rahul Gandhi ಅವರು, ಪ್ರಧಾನಿ Narendra Modi ಘೋಷಣೆಗಳ ಕಲೆಯನ್ನ ಕರಗತ ಮಾಡಿಕೊಂಡಿದ್ದಾರೆ ಹೊರತು ಯಾವುದೇ ಪರಿಹಾರಗಳನ್ನ ನೀಡೋದಿಲ್ಲ ಅಂತ ಟೀಕೆ ಮಾಡಿದ್ದಾರೆ. ಮೇಕ್ ಇನ್ ಇಂಡಿಯಾ ಉಪಕ್ರಮದ ಹೊರತಾಗಿಯೂ ಭಾರತದ ಉತ್ಪಾದನೆ ದಾಖಲೆಯ ಕೆಳಮಟ್ಟದಲ್ಲಿದೆ ಅಂತ ಬೇಸರವನ್ನ ಹೊರಹಾಕಿದ್ದಾರೆ. Rahul Gandhi ಅವರು ಎಲೆಕ್ಟ್ರಿಕ್ ಟೆಕ್ನಿಷಿಯನ್ಗಳ ಜೊತೆಗೆ ನಡೆಸಿದ ಸಂವಾದದಲ್ಲಿ ಏನಿದ್ದಾರೆ, ಅವರು ಏನ್ ಮಾತಾಡಿದ್ದಾರೆ, ವಿಡಿಯೋ ಇಲ್ಲಿದೆ ನೋಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.